ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ದಾಸವಾಳ ಗಿಡದಲ್ಲಿ ಇಷ್ಟು ಚೆನ್ನಾಗಿ ಹೂ ಬರೋದಕ್ಕೆ ದಾಸವಾಳ ಗಿಡನ ನಾವು ಅದು ಬೆಳ್ಕೊಂಡು ಹೋದಂಗೆ ಹಾಗೆ ಬಿಡೋಕೆ ಹೋಗ್ಬಾರ್ದು. ನಾವು ಅವಾಗವಾಗ ಅದನ್ನು ಪ್ರೂನಿಂಗ್ ಮಾಡ್ತಾ ಇರಬೇಕು. ನೋಡಿ, ಇದು ದಾಸವಾಳ ಇದೇ ಒಂಥರ, ಅಂದರೆ ಎಲೆ ನೀವು ಗಮನಿಸ್ಬೋದು. ನೋಡಿ, ಎಲೆ ಯಾವ ಥರ ಇದೆ ಅಂದರೆ ಇದು ರೆಡ್ ಕಲರು, ಅಂದರೆ ಸಿಂಗಲ್ ಪೆಟಲೆ, ಅಂದರೆ ಇನ್ನೂ ಒಂಥರ ಎಲೆ ಬರುತ್ತೆ ನೋಡಿ, ಅದು ಅದೇ ಎಲೆ ಚೇಂಜು, ಇದೇ ಎಲೆ ಚೇಂಜು. ಹಂಗಾಗಿ ನಾನು ಇವಾಗ ಇದನ್ನು ಪ್ರೂನಿಂಗ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಸುಮ್ಮನೆ ಉದ್ದ ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ, ಹೆಚ್ಚು ಹೂ ಸಿಗೋದಿಲ್ಲ. ನಾವು ಪ್ರೂನಿಂಗ್ ಮಾಡಿಲ್ಲ ಅಂದರೆ ಹೆಚ್ಚಾಗಿ ಹೂ ಸಿಗೋದಿಲ್ಲ ನಮಗೆ. ಅದು ಸುಮ್ಮನೆ ಒಂದೇ ಕಡ್ಡಿ ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ, ನಮಗೆ ಒಂದು ಎರಡು ಹೂವು ಅಷ್ಟೇ ಮಾತ್ರ ಸಿಗೋದು. ನಾವು ಈ ಥರ ಪ್ರೂನಿಂಗ್ ಮಾಡಿ ಆಮೇಲೆ ಮತ್ತೆ ಚಿಗುರು ಬರುತ್ತೆ ನೋಡಿ. ಆ ಚಿಗುರು ಬಂದಾಗ ನೀವು ಅದು ತುದಿನ ಚಿವುಟ್ಬೇಕು. ಆ ಚಿವುಟ್ದಾಗಲೇ ಮತ್ತೆ ಇನ್ನೂ ಅದು ಬುಷಿಯಾಗಿ ಬಂದು ಹೆಚ್ಚು ಹೂವು ಮೊಗ್ಗೆಲ್ಲನೂ ನಮಗೆ ಸಿಗುತ್ತೆ. ಈ ಸುಮ್ಮನೆ ನಾವು ಇವಾಗ ಪ್ರೂನಿಂಗ್ ಮಾಡಿಬಿಟ್ಟು ಅದ್ರ ಪಾಡ್ಗದು ಮತ್ತೆ ಬ್ರ್ಯಾಂಚ್ ಬರುತ್ತೆ, ಬೆಳ್ಕೊಂಡು ಹೋಗೋ ಥರ ಬಿಟ್ಟರೆ ಮತ್ತೆ ಅದಾಗಬಾರ್ದು. ಮತ್ತೆ ನಾವು ಅದನ್ನು ಪಿಂಚಿಂಗ್ ಮಾಡಿದಾಗ್ಲೇ ಮತ್ತೆ ಅದು ಹೆಚ್ಚಾಗಿ ಬ್ರ್ಯಾಂಚ್ ಎಲ್ಲ ಬಂದು ನಮಗೆ ಹೆಚ್ಚಾಗಿ ಹೂ ಸಿಗುವಂಥದ್ದು. ಇದನ್ನು ನಾನು ಎರಡು ಪಾಟಲ್ಲಿ ಹಾಕಿದ್ದೆ. ಅಂದರೆ ಇದೆಲ್ಲ ನಾನು ಕಟಿಂಗಿಂದನೇ ಬೆಳೆಸಿರೋ ಅಂಥದ್ದು. ಅದನ್ನು ಎರಡು ಗಿಡನೂ ನಾನು ಪ್ರೂನ್ ಮಾಡ್ತಾ ಇದ್ದೀನಿ. ಅಂದರೆ ಹೂವು ಮಾತ್ರ ಕಲ್ಲರ್ ಒಂದೇ, ಸಿಂಗಲ್ ಪೆಟಲು, ಅಂದರೆ ಎಲೆ ಮಾತ್ರ ಚೇಂಜು, ಬೇರೆ ಬೇರೆ ಇರುತ್ತೆ. ಇನ್ನೊಂದು ಫುಲ್ಲು ಹಸ್ರಾಗಿರುತ್ತೆ, ಇದು ಮಾತ್ರ ಒಂಥರ ಇದು ರೆಡ್ಡು ಈ ಥರ ಇರುತ್ತೆ ಎಲೆ ಎಲ್ಲ. ಅಂದರೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಇದನ್ನು ಕಟಿಂಗ್ ತಗೊಬಂದು ಹಾಕಿದ್ದೆ. ಹಂಗಾಗಿ ಕಟಿಂಗು ಚೆನ್ನಾಗಿ ಬಂದಿತ್ತು. ಇವಾಗ ಈಗ ನಾವು ಒಂದು ಕಟಿಂಗಿಂದ ನಾವು ಸುಮಾರು ಗಿಡಗಳನ್ನು ಸಹ ಮಾಡ್ಕೋಬೋದು. ನೋಡಿ, ಅದೆಲ್ಲ ನಾನು ಪ್ರೂನಿ ಮಾಡಿದ್ದೀನಿ. ನೀವು ಈ ಥರ ಬೇಕಿತ್ತು ಅಂದರೆ ನೀವು ಅರಿಶಿನ ಆದರೂ ಇದಕ್ಕೆ ಇಡ್ಬೋದು, ಇಲ್ಲ ಅಂದರೆ ಈ ಚಕ್ಕೆನ ಪೌಡ್ರ್ ಮಾಡಿನೂ ಸಹ ಇಡ್ಬೋದು. ಗಿಡ ಒಣಗೋಗ್ಬಿಡುತ್ತೆ ಅಂತ ನಿಮಗೆ ಭಯ ಇತ್ತು ಅಂದರೆ ಈ ಥರ ಮಾಡಿ. ನಾನು ಯಾವಾಗಲೂ ಈ ಪ್ರೂನಿಂಗ್ ಮಾಡಾದಮೇಲೆ ಈ ಥರ ನಾನು ಏನೂ ಹಚ್ಚೋದಿಲ್ಲ, ನಿಮಗೆ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಇದನ್ನು ಹಚ್ಚುತ್ತಿದ್ದೀನಿ ಅಷ್ಟೇ. ಈ ದಾಸವಾಳ ಗಿಡಗಳನ್ನ ನಾನು ಕಟಿಂಗಿಂದನೇ ಹೆಚ್ಚಾಗಿ ಬೆಳೆಸ್ಕೊಂಡಿರೋದು. ನನ್ನ ಗಾರ್ಡನಲ್ಲಿರೋವಂತಹ ದಾಸವಾಳ ಗಿಡ ಎಲ್ಲ ಕಟಿಂಗಿಂದನೇ ಬಂದಿರೋವಂಥದ್ದು. ನೋಡಿ, ಆವಾಗಲೇ ಪ್ರೂನ್ ಮಾಡಿದ್ನಲ್ಲ, ಅದ್ರ ಎಲೆನೇ ಚೇಂಜ್ ಇದೆ. ನೋಡಿ, ಇದ್ರ ಎಲೆನೇ ಚೇಂಜ್ ಇದೆ. ಅಂದರೆ ಕಲರ್ ಒಂದೇ, ಅಂದರೆ ಸಿಂಗಲ್ ಪೇಟಲ್ಲೇ ಕಲರ್ ಒಂದೇ, ಎಲೆ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ನೋಡಿ, ಇದೇ ಒಂಥರ ನೋಡಿ, ಅದು ಇವಾಗ ಹೂವು ತೋರಿಸಿದ್ನಲ್ಲ ನಾನು, ಅದ್ರದ್ದು ಫಸ್ಟು ನಾನು ಪ್ರೂನಿಂಗ್ ಮಾಡಿದ್ನಲ್ಲ, ಅದು ಎಲೆ ಚೇಂಜು. ನೋಡಿ, ಇದೇ ಎಲೆ ಚೇಂಜು. ಅಂದರೆ ಈ ಹೂವನ್ನು ಎಣ್ಣೆಗೆಲ್ಲ ಬಳಸ್ತಾರೆ, ಮತ್ತು ಅದನ್ನು ಬಳಸ್ಬೋದು. ಅಂದರೆ ಹೆಚ್ಚಾಗಿ ಅಂದರೆ ಇದೇ ಚೆನ್ನಾಗಿರೋ ಅಂಥದ್ದು. ಇದೂ ಅಷ್ಟೇ, ನಾನು ಕಟಿಂಗಿಂದನೇ ಬೆಳೆಸಿರೋದು. ಇದಂತೂ ಎಲೆ ಒಂದೊಂದು ಹೂ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದು ತುಂಬ ಸೂಕ್ಷ್ಮೆಯಾಗಿರುತ್ತೆ. ಹಿಂಗೆ ತಗುಲಿಸಿದ್ರೂ ಸಾಕು ಉದುರೇ ಹೋಗ್ಬಿಡುತ್ತೆ, ಮೊಗ್ಗು ಉದುರೋಗುತ್ತೆ, ಹೂವು ಸಹ ಉದುರೋಗುತ್ತೆ. ಇದನ್ನು ನಾನೇನು ಕಟಿಂಗಿಂದ ಹಾಕಿರಲಿಲ್ಲ. ಅಂದರೆ ನಾನು ಸಿಂಗಲ್ ಪೇಟಲ್ ಇತ್ತಲ್ಲ, ಫಸ್ಟ್ಗೆ ತೋರಿಸ್ದೆ ನೋಡಿ, ಆ ಸಿಂಗಲ್ ಪೇಟಲು ಕಟಿಂಗ್ ಹಾಕಿದ್ದೆ. ಅಂದರೆ ಅದು ಕಟಿಂಗು ಚೆನ್ನಾಗಿ ಬಂದಿತ್ತು. ಏನೋ ನೋಡಿ, ಅದರಲ್ಲಿ ಡಬಲ್ ಪೆಟಲ್ ಆಗಿದೆ, ಸಿಂಗಲ್ ಪೆಟಲು ಆಗಿತ್ತು, ಡಬಲ್ ಪೆಟಲು ಆಗಿತ್ತು. ಈ ಒಂದು ಯಾವ ಥರ ಅಂದರೆ ಈ ದೇವರು ಕೇಳ್ದೇ ವರ ಕೊಡುತ್ತೆ ನೋಡಿ, ಆ ಥರ ನನಗೆ ಆಗಿದ್ದಿದ್ದು.
ಹಂಗಾಗಿ ಈ ಥರ ಒಂದು ಕಟಿಂಗ್ ಬಂತಲ್ಲ, ತುಂಬಾ ಖುಷಿ ಆಯಿತು ನನಗೆ. ಅಂದರೆ ಇದು ಡಬಲ್ ಪೆಟಲೆ, ಅಂದರೆ ಇದು ಅಂದರೆ ಬೇಗ ಉದುರೋಗ್ಬಿಡುತ್ತೆ. ಕೈ ಏನಾರ ಟಚ್ ಆಯಿತು ಅಂದರೆ ಉದುರೋಗ್ಬಿಡುತ್ತೆ. ನನ್ನ ಗಾರ್ಡನಲ್ಲಿ ಇದು 5 ಗಿಡಗಳಿದ್ದಾವೆ. ಅಂದರೆ ನಾನು ಜಾಸ್ತಿ ಮಾಡ್ಕೊಂಡಿದ್ದೀನಿ ಈ ದಾಸವಾಳ ಗಿಡನ. ಇದು ಒಂದು ದೊಡ್ಡ ಗಿಡ, ಅಂದರೆ ಇದನ್ನು ಅಷ್ಟೇ ಕಟಿಂಗ್, ಎಲ್ಲ ಕಟಿಂಗಿಂದನೇ ಬೆಳೆಸಿರೋ ಅಂಥದ್ದು. ನಾನು ಈ ನಾಟಿ ದಾಸವಾಳ ಗಿಡಗಳನ್ನ ಕಟಿಂಗಿಂದನೇ ಬೆಳೆಸಿರೋ ಅಂಥದ್ದು. ಇದನ್ನು ಪ್ರೂನ್ ಮಾಡ್ತಾ ಇದ್ದೀನಿ. ಅಂದರೆ ನೋಡಿದೆ ಅದು ಪ್ರೂನ್ ಮಾಡೋದ ಬೇಡವಾ ಅಂತ ನೋಡಿ ಸ್ವಲ್ಪ ಪ್ರೂನ್ ಮಾಡಿದೆ. ಆಮೇಲೆ ಅದನ್ನು ಫುಲ್ಲು ಗಿಡನೇ ತೆಗೆದುಬಿಡೋಣ ಅಂತ ಅಂದ್ಬಿಟ್ಟು ತೆಗೆದಿಟ್ಟಿದ್ದೀನಿ. ನೋಡಿ, ಅದು ಪ್ರೂನ್ ಮಾಡಿದ್ದೀನಿ. ಅದರೊಳಗೊಂದು ಜೀನಿಯಾನು ಇದೆ, ಅದು ಸ್ವಲ್ಪ ಬೀಜಕ್ಕೆ ಅಂತ ಬಿಟ್ಟಿದೆ, ಅದು ಬೀಜ ರೆಡಿಯಾಗಿದೆ. ಹಂಗಾಗಿ ಈ ಪಾಟೆ ತೆಗೆದಿಟ್ಟಿದ್ದೀನಿ. ಅದು ಗಿಡ ತೆಗೆದುಬಿಟ್ಟು ಅಷ್ಟು ನಾನು ದಾಸವಾಳ ಕಟಿಂಗ್ ಇಟ್ಟಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಬಂದಿದೆ. ಹಂಗಾಗಿ ಆ ಕಟಿಂಗ್ನೇ ನಾನು ಇದರಲ್ಲಿ ಇಡ್ತೀನಿ. ಇನ್ನು ನೆಕ್ಸ್ಟು ಇದು ಮಳ್ಳೆ ಹೂವಿನ ಗಿಡ. ಇದು ಅಷ್ಟೇ ನೋಡಿ ಯಾವ ಥರ ಬೆಳ್ಕೊಂಡೋಗಿದೆ ನೋಡಿ. ನಾವು ಪ್ರೂನ್ ಮಾಡಿಲ್ಲ ಅಂದರೆ ಈ ಥರ ಆಗುತ್ತೆ. ನಾನು ಅದು ಹೂವು ಕಡಿಮೆ ಆಗಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಅದು ಹೂವೆಲ್ಲ ಕಡಿಮೆ ಆಗಿದೆ ನೋಡಿ. ಇವಾಗ ನಾನು ಅದನ್ನು ಪ್ರೂನಿಂಗ್ ಮಾಡ್ತಾ ಇದ್ದೀನಿ. ಇದನ್ನು ಅಷ್ಟೇ, ನೀವು ಪ್ರೂನ್ ಮಾಡ್ತೀರಲ್ಲ ಆವಾಗ ನೀವು ಅದನ್ನು ಕಟಿಂಗನ್ನು ಸಹ ಇಡ್ಬೋದು. ನಾನು ಈ ದಾಸವಾಳ ಗಿಡನೂ ಅಷ್ಟೇ ಪ್ರೂನಿಂಗ್ ಮಾಡಿದ್ನಲ್ಲ, ಅದರಿಂದ ನಾವು ಹೆಚ್ಚಾಗಿ ಗಿಡಗಳನ್ನು ಸಹ ನಾವು ಮಾಡ್ಕೋಬೋದು. ಯಾವುದೇ ಒಂದು ಗಿಡ ಆದ್ರೂ ಅಷ್ಟೇ ನಾವು ಪ್ರೂನಿಂಗ್ ಮಾಡಾದ್ಮೇಲೆ ನಾವು ಅದರಿಂದ ಮತ್ತೆ ಕಟಿಂಗ್ ಇಟ್ಕೊಂತು ಅಂದರೆ ತುಂಬ ಚೆನ್ನಾಗಿ ಕಟಿಂಗೂ ಸಹ ಬರುತ್ತೆ. ಈ ಟೈಮಲ್ಲಿ ಕಟಿಂಗ್ ಇಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ಯಾವುದು ಏನು ಹಾಳಾಗೋದಿಲ್ಲ. ಈ ಬೇಸಿಗೆ ಟೈಮಲ್ಲಿ ಅಂದರೆ ಸ್ವಲ್ಪ ಕಷ್ಟ ಆಗಿರುತ್ತೆ ಕಟಿಂಗ್ ಬರೋದು. ಈ ಟೈಮಲ್ಲಿ ಅಂದರೆ ಮೋಡ ಎಲ್ಲ ಮುಚ್ಕೊಂಡಿರುತ್ತೆ, ಸ್ವಲ್ಪ ವಾತಾವರಣನೂ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಕಟಿಂಗು ಚೆನ್ನಾಗಿ ಬರುತ್ತೆ, ಬೇಗನೆ ಚಿಗುರು ಬರುತ್ತೆ. ಆ ಕಟಿಂಗ್ ಇಡೋ ಅಂಥವ್ರು ಈ ಟೈಮಲ್ಲಿ ಇಟ್ಕೋಬಹುದು. ನೋಡಿ ಎಷ್ಟು ದೊಡ್ಡ ಮರ ಥರ ಆಗಿದೆ. ಹಾಗಾಗಿ ನಾನು ಇದನ್ನೆಲ್ಲನೂ ಪ್ರೂನಿಂಗ್ ಮಾಡಿದ್ದೀನಿ. ನೋಡಿ, ಇವೆಲ್ಲ ನಾನು ಕಟಿಂಗಿಂದನೇ ಬೆಳೆಸ್ಕೊಂಡಿದ್ದು. ಇದು ಮಳ್ಳೆ ಹೂವಿನ ಗಿಡಕ್ಕೆ ನಾನು ಯಾವುದೇ ರೀತಿ ದುಡ್ಡು ಕೊಟ್ಟು ಯಾವುದನ್ನು ತಗೊಂಡು ಬಂದಿಲ್ಲ. ನಮ್ಮ ಯಜಮಾನ್ರವರಿಂದ ಸ್ವಲ್ಪ ಕಟಿಂಗ್ ತಗೊಬಂದು ನೆಟ್ಟಿದ್ದೆ. ಆ ಒಂದು ಗಿಡದಿಂದ ನಾನು ಇಷ್ಟೊಂದು ಗಿಡ ಎಲ್ಲ ಮಾಡ್ಕೊಂಡಿದ್ದೀನಿ. ನೋಡಿ, ಅದು ಪ್ರೂನಿಂಗ್ ಮಾಡಿದ್ನಲ್ಲ ನಾನು ದಾಸವಾಳ ಗಿಡ ಎಲ್ಲನೂ, ಅದು ಒಂದು ಬಕೆಟಿಗೆ ನೀರು ಇಟ್ಬಿಟ್ಟು ನಾನು ಅದರೊಳಗಡೆ ಹಾಕಿಟ್ಟಿದ್ದೀನಿ. ಆ ದಾಸವಾಳ ಗಿಡಗಳನ್ನು ಅಷ್ಟೇ ನಾವು ಹೊರನಾಡಿಗೆ ನಾವು ಟ್ರಿಪ್ ಹೋದಾಗ ಅಲ್ಲಿಂದ ನಾನು ಸ್ವಲ್ಪ ಕಟಿಂಗ್ ತಗೊಬಂದು ಇಟ್ಟಿದ್ದೆ. ನೋಡಿ, ಇವು ಗುರುವಾರ ಇಷ್ಟು ಸಿಕ್ಕಿರೋ ಅಂಥದ್ದು. ಇನ್ನು ಶುಕ್ರವಾರನೂ ಅಂದರೆ ಡೈಲಿ ನನಗೂ ಹೂವು ಸಿಗುತ್ತೆ ಇಷ್ಟು ದಾಸವಾಳ ಹೂವು. ಹಂಗಾಗಿ ನಾನು ಹೆಚ್ಚಾಗಿ ಸೇವಂತಿಗೆ ಹೂವು ಎಲ್ಲ ಹಾರ್ವೆಸ್ಟ್ ಮಾಡಲ್ಲ. ಇದು ಶುಕ್ರವಾರ ಸಿಕ್ಕಿರೋದು. ಫಸ್ಟ್ಗೆ ತೋರಿಸಿದ್ದು ಅದು ಗುರುವಾರ ಸಿಕ್ಕಿದ್ದು, ಇದು ಶುಕ್ರವಾರದ ಹೂವು. ಶುಕ್ರವಾರಕ್ಕೆ ಅಂತ ನಾನು ಸ್ವಲ್ಪ ವೀಳ್ಯದೆಲೆ ಮತ್ತು ಇದು ಪನ್ನೀರ್ ಪತ್ರೆ ಇದೆಲ್ಲನೂ ಸ್ವಲ್ಪ ನಾನು ಹಾರ್ವೆಸ್ಟ್ ಮಾಡ್ಕೊಂಬಂದಿದ್ದೀನಿ. ಹೂವು ಜೊತೆ ಹಾಕಿ ಅದನ್ನು ಪನ್ನೀರ್ ಪತ್ರೆ ಎಲ್ಲ ಕಟ್ಟಿ ಮಾಲೆ ಮಾಡಿ ಹಾಕಿದ್ರೆ ಪೂಜೆಗೆಲ್ಲನೂ ಚೆನ್ನಾಗಿರುತ್ತೆ ಅಂತ ನಾನು ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಬಂದಿದ್ದೀನಿ. ನೋಡಿ, ಸ್ವಲ್ಪ ತುಳಸಿ, ಪನ್ನೀರ್ ಪತ್ರೆ ಮತ್ತು ವೀಳ್ಯದೆಲೆ, ಒಂದೆರಡು ಟೊಮೊಟೊ ಸಿಕ್ಕಿ. ಮಳ್ಳೆ ಹೂವು ಕೆಲವೊಂದು ಸತಿ ನಾನು ಸಂಜೆ ಟೈಮ್ ಹಾರ್ವೆಸ್ಟ್ ಮಾಡಿರೋದಿಲ್ಲ, ಬೆಳಗ್ಗೆ ಹೋಗಿ ಹಾರ್ವೆಸ್ಟ್ ಮಾಡ್ತೀನಿ. ನೋಡಿ, ಬೆಳಗ್ಗೆ ಹಾರ್ವೆಸ್ಟ್ ಮಾಡಿ ತೊಗೊಬಂದಿದ್ದೀನಿ. ಸ್ವಲ್ಪ ಕನಕಾಂಬರ, ಮಳ್ಳೆ ಹೂವು, ಮಲ್ಲಿಗೆ ಹೂವು ಇದೆಲ್ಲನೂ ಸಹ ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.